ಕೇಂದ್ರ ಸಂಯುಕ್ತ ಆಶ್ರಯದಲ್ಲಿ ನಗರ ಸಮುದಾಯ ಆರೋಗ್ಯ ಕೇಂದ್ರ ಉಳ್ಳಾಲ ಇಲ್ಲಿಯ ನೂತನ ಕಟ್ಟಡ ಉದ್ಘಾಟನೆ, ಡಯಾಲಿಸಿಸ್ ಕೇಂದ್ರದ ಉದ್ಘಾಟನೆ, ಶವಾಗಾರದ ಮತ್ತು ಅದಕ್ಕೆ ಕೊಟ್ಟಂಥ ಆ ಒಂದು ಕೋಲ್ಡ್ ಸ್ಟೋರೇಜ್ನ ಉದ್ಘಾಟನೆ ಹಾಗೂ ನೂತನವಾಗಿ ಇಲ್ಲಿ ನಿರ್ಮಾಣ ಆಗಲಿರುವಂತಹ ರಿಹ್ಯಾಬ್ ಸೆಂಟರ್ಗೆ ಶಂಕುಸ್ಥಾಪನೆ ಅರ್ಥಪೂರ್ಣ ಸಮಾರಂಭ. ಇದರೆಲ್ಲ ಜವಾಬ್ದಾರಿಯನ್ನು ಯೆನೆಪೋಯ ಮೆಡಿಕಲ್ ಕಾಲೇಜ್ನ ಯೂನಿವರ್ಸಿಟಿಯವರು ವಹಿಸಿಕೊಂಡು ಅದಕ್ಕೆ ಅಧಿಕಾರ ಕೊಡುವಂಥ ಈ ಒಂದು ಸುಸಂದರ್ಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿದ್ದು ಸಮಾರಂಭದ ಇವತ್ತಿನ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ ಕರ್ನಾಟಕ ರಾಜ್ಯದ ಆರೋಗ್ಯ ಸಚಿವರು, ನನ್ನ ಸನ್ಮಿತ್ರರು, ಈ ಒಂದು ಆಸ್ಪತ್ರೆಯಲ್ಲಿ ಎಲ್ಲ ಮೂಲಭೂತ ಸೌಕರ್ಯ ಮತ್ತು ಈ ಒಂದು ಅಭಿವೃದ್ಧಿಗೆ ತನ್ನ ಸಂಪೂರ್ಣವಾದ ಸಹಕಾರ ನೇತೃತ್ವ ಕೊಡ್ತಿರುವಂತಹ ಸಹಕಾರ ನಮ್ಮ ಆರೋಗ್ಯ ಸಚಿವರಾಗಿಂತಹ ಗೌರವ ಶ್ರೀ ದಿನೇಶ್ ಗುಂಡೂರಾವ್ರವರೇ, ವೇದಿಕೆ ಮೇಲೆ ಉಪಸ್ಥಿತರುವಂತಹ ನಗರಸಭೆಯ ಅಧ್ಯಕ್ಷ ಅಂತ ಶ್ರೀಮತಿ ಶಶಿಕಲಾರವರೇ, ವಿಧಾನ ಪರಿಷತ್ನ ಸದಸ್ಯರು ನನ್ನ ಸನ್ಮಿತರಾಗಿರುವಂತಹ ಐವನ್ ಡಿಸೋಜ್ ಅವರೇ, ಬಹುಶಃ ಇವತ್ತು ರಿಹ್ಯಾಬ್ ಸೆಂಟರ್ಗೆ ನಮಗೆ ಇವತ್ತು 1.5 ಕೋಟಿ ರೂಪಾಯಿಗಿಂತ ಅಧಿಕ ಮೊತ್ತವನ್ನು ಕೊಟ್ಟಂತ BPSL ನ ಮುಖ್ಯಸ್ಥರಾದಂತಹ ನೀರಾ ಸಿಂಗ್ರವರೇ, ವೇದಿಕೆ ಮೇಲೆ ಉಪಸ್ಥಿತರುವಂತಹ ಯೆನೆಪೋಯ ಮೆಡಿಕಲ್ ಕಾಲೇಜ್ ಸಂಸ್ಥೆಯ ಪ್ರಮುಖರಾಗಿರುವಂತಹ ವೈ ಅಬ್ದುಲ್ಲಾ ಕುಂಜಿರವರೇ, ಕಣಚೂರ್ ಮೆಡಿಕಲ್ ಕಾಲೇಜಿನ ಮುಖ್ಯಸ್ಥರಂತ ಕಣಚೂರ್ ಮೋನಖಾನ್ ಅವರೇ, ಮೂಡದ ಅಧ್ಯಕ್ಷರಾಗಿರುವಂತಹ ಸದಾಶಿವ ಉಲ್ಲಾಲ್ ಅವರೇ, ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಂತ ಮಮತಾ DS ಗಟ್ಟಿರವರೇ, ಉಳ್ಳಾಲ ದರ್ಗಾ ಸಮಿತಿಯ ಅಧ್ಯಕ್ಷ ಅಂತ ಗೌರವ ಹನೀಫ್ ಹಾಜಿರ್ ಅವರೇ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಹರೀಶ್ ಕುಮಾರ್ ಅವರೇ, ಅದೇ ರೀತಿ ಇವತ್ತಿನ ಶಂಕುಸ್ಥಾಪನೆ ಪೂಜಾ ಕಾರ್ಯಕ್ರಮ ನಿರ್ವಹಿಸಿದಂತ ಗೌರವ ಹೆಬ್ಬಾರ್ ಗುರುಗಲೆ, ವೇದಿಕೆ ಮೇಲೆ ಉಪಸ್ಥಿತರುವಂತಹ ನಮ್ಮ ಮಾರ್ಚರಿಗೆ ಬಹುಶಃ ಕೋಲ್ಡ್ ಸ್ಟೋರೇಜ್ ಅನ್ನು ಕೊಟ್ಟು ತಮ್ಮ ಸಾಮಾಜಿಕ ಚಿಂತನೆ ಬರೆದಂತ ಮಾರುತಿ ಯುವಕ ಮತ್ತು ಯುವತಿ ಮಂಡಲದ ಅಧ್ಯಕ್ಷ ಆದಂತ ಸಂದೀಪ್ ರವರೇ, DM ಅವರೇ, ಆದಂತ ವಿಜಯ ಪ್ರಕಾಶ್ ಅವರೇ, ನಮ್ಮ ಇಕ್ಬಾಲ್ ಅವರೇ, ಅದೇ ರೀತಿ ಗೊತ್ತಾ ಸತೀಶ್ ಅವರೇ, ತಾರನಾಥ್ ಗಟ್ಟೀರ್ ಅವರೇ, ಪರ್ವೇಜ್ ಅವರೇ, ರಮೇಶ್ ಶೆಟ್ಟರ್ ಅವರೇ, ನನ್ನ ಸನ್ಮಿತರಾಗಿರುವಂಥ ಲೋಕಸಭಾ ನನ್ನ ಆತ್ಮೀಯ ಯುವ ನಾಯಕರಾಗಿರುವಂತಹ ಪದ್ಮನಾಭ ಪೂಜಾರ್ ಅವರೇ, ನನ್ನ ಮುಂದಿರುವ ಎಲ್ಲ ನಗರಸಭೆಯ ಸದಸ್ಯರುಗಳಿಗೆ, ಮಾಜಿ ಸದಸ್ಯರಲ್ಲಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ಸದಸ್ಯರುಗಳೇ, ಸಾಮಾಜಿಕ ಧಾರ್ಮಿಕ ಶೈಕ್ಷಣಿಕ ಸಂಸ್ಥೆಯ ಎಲ್ಲ ನಮ್ಮ ಸದಸ್ಯರೇ, ಈ ಒಂದು ಸಮುದಾಯ ಕೇಂದ್ರದ ಆರೋಗ್ಯ ಸಮಿತಿ ಅಧ್ಯಕ್ಷರಾದ ಮುಸ್ತಫಾರವರೇ, ಈ ಒಂದು ಆಸ್ಪತ್ರೆಯ ಮುಖ್ಯ ವೈದ್ಯ ಅಧಿಕಾರಿ ಮತ್ತು ವೈದ್ಯಾಧಿಕಾರಿ ಎಲ್ಲ ಸಿಬ್ಬಂದಿ ವರ್ಗದವರೇ, ಯೆನೆಪೋಯ ಆಸ್ಪತ್ರೆಯ ವೈದ್ಯರು ಮತ್ತು ಎಲ್ಲ ವೈದ್ಯರ ಸಿಬ್ಬಂದಿ ವರ್ಗದವರೇ, ಆಯುಷ್ನ ಮತ್ತು ಇಲಾಖೆಯ ಅದರಲ್ಲಿ ಆಯುರ್ವೇದ, ಯುನಾನಿ, ಹೋಮಿಯೋಪತಿ ಹಾಗೂ ಯೋಗಕ್ಕೆ ಸಂಬಂಧಪಟ್ಟಂತ ಎಲ್ಲ ನಮ್ಮ ವೈದ್ಯರು ಮತ್ತು ಎಲ್ಲ ನಮ್ಮ ಆ ಒಂದು ಆರೋಗ್ಯ ಕಾರ್ಯಕರ್ತರೇ, ಡಯಾಲಿಸಿಸ್ ಕೇಂದ್ರದ ಮುಖ್ಯಸ್ಥರೇ, 108ನ ಮತ್ತು ಇಲ್ಲಿಯ ವಾಚ್ಮ್ಯಾನ್ ಮತ್ತು ಎಲ್ಲ ನಮ್ಮ ಗಾರ್ಡನಿಂಗ್ ಎಲ್ಲ ಇಲ್ಲಿಯ ಮೇಲ್ಪಟ್ಟಂತ ಡಾಕ್ಟರ್ ವೈದ್ಯರಿಂದ ಹಿಡಿದು ಸಣ್ಣ ಪಾಟಿಯನ್ನು ನಮ್ಮ ಸಿಬ್ಬಂದಿ ವರ್ಗದವರು ಕೂಡ ನಾನು ವಿಶೇಷವಾಗಿ ಸ್ವಾಗತಿಸಿಕೊಂಡು ನಿಮಗೆಲ್ಲ ಇವತ್ತಿನ ಶುಭಾಶಯ ಸಲ್ಲಿಸುವ ಜೊತೆಯಲ್ಲಿ ನಮ್ಮ DHO ಆದ ತಮ್ಮಯ್ಯ ಮತ್ತೆಲ್ಲ ನಿಮ್ಮ ಆರೋಗ್ಯ ಇಲಾಖೆಯ ನಮ್ಮ THO, DHO ಮತ್ತೆಲ್ಲ ನಮ್ಮ RCT ಎಲ್ಲ ಅಧಿಕಾರಿ ವರ್ಗದವರೇ, ಅತ್ಯಂತ ಸಂತೋಷವಾಗ್ತದೆ ಇವತ್ತಿನ ಈ ಸಮಾರಂಭದಲ್ಲಿ ನಾವೆಲ್ಲ ಸೇರಿಕೊಳ್ಳಿಕ್ಕೆ.
ಯಾಕಂತ ಹೇಳಿದ್ರೆ ಈ ಒಂದು ಆಸ್ಪತ್ರೆಯನ್ನು ಬಹುಶಃ 2014ರಲ್ಲಿ ಈ ಒಂದು ಸಮುದಾಯ ಆರೋಗ್ಯ ಕೇಂದ್ರ ಇಲ್ಲಿ ನಾವು ಇವತ್ತು ನಿರ್ಮಾಣ ಮಾಡಿತ್ತು. ಅದಕ್ಕಿಂತ ಮುಂಚೆ ಅದು ಬರೀ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇತ್ತು, ಸರಿಯಾಗಿ ಇವತ್ತು ವ್ಯವಸ್ಥೆ ಇರಲಿಲ್ಲ. ಬಹುಶಃ ನಮ್ಮ ಅಗಲಿದಂಥ ಕುಜ್ಜು ಮೋನಕ್ಕ ಅವರು ಮೇನ್ ಇದ್ದರು, ಮಯ್ಯದ್ಯಾಕ ಮಾರುತಿ ಅವರು, ಮತ್ತು ಇಲ್ಲಿ ಎಲ್ಲ ನಮ್ಮ ಸಂಘ ಸಂಸ್ಥೆಯವರು ಇದನ್ನು ಸರಿಪಡಿಸಬೇಕಂದ್ರೆ ಆಗಿಂದಾಗ ಒಂದು ಬೇಡಿಕೆ ಇತ್ತು. ಬಹುಶಃ ನಿಮ್ಮೆಲ್ಲರ ಆಶೀರ್ವಾದ ಪ್ರಕಾರವೇ ಅವತ್ತು ನಾನು ಆರೋಗ್ಯ ಸಚಿವನಾಗಿ ಬಂದಾಗ ಇದಕ್ಕೆ ಫಸ್ಟ್ ಒಂದು ಪ್ಲಾನ್ ಮಾಡಿದ್ದೆ. ಪ್ಲಾನ್ ಮಾಡಿದಂಥ ಸಂದರ್ಭ ಹೇಳಿದರು, ಇದು ಮಂಗಳೂರು ನಗರಕ್ಕೆ ಬರೀ 8 ಕಿಲೋಮೀಟರ್ ಮಾತ್ರ ಇದೆ, ಈ ಬರೀ ಹತ್ತಿರದ ಎಲ್ಲಿಯೂ ಕೂಡ ಕೊಡುವುದಿಲ್ಲ, ಇದು ಕೊಡಲಿಕ್ಕೆ ಸಾಧ್ಯವಾಗದ ಬಹಳ ಚರ್ಚೆ ಆಯಿತು. ಏನು ನೀವೆಲ್ಲ ಕೊಟ್ಟಂಥ ಅವಕಾಶದಿಂದ ಅವತ್ತು ಮತ್ತೆ ಕೇಂದ್ರಕ್ಕೆ ಹೋಗಿ, ಅವತ್ತು ಬಹುಶಃ ಗುಲಾಂ ನಬಿ ಆಜಾದ್ ಅವರು ಕೇಂದ್ರದ ಸಚಿವರಾಗಿದ್ದರು, ಅಲ್ಲಿಂದ ಸ್ಪೆಷಲ್ ಪರ್ಮಿಷನ್ NHM ಅಡಿಯಲ್ಲಿ ತಂದು ಇಲ್ಲಿ ಒಂದು ಅದ್ಭುತವಾದ ಒಂದು ಮಾದರಿಯಾದ ಕಟ್ಟಡವನ್ನು ಬಹುಶಃ ನಾವು ಅಲ್ಲಿ ಕಟ್ಟಲಿಕ್ಕೆ ನಾವು ಪ್ರಾರಂಭ ಆದ ಅವತ್ತು ಪೂರ್ಣಗೊಂಡಿತ್ತು. ಇಷ್ಟು ಮಾತ್ರ ಅಲ್ಲ, ಇವರಿಗೆಲ್ಲರಿಗೂ ಕ್ವಾರ್ಟರ್ಸ್ ಇದೆ, ಫ್ಲಾಟ್ ಸಿಸ್ಟಮ್ ಪಕ್ಕದಲ್ಲೇ ಬ್ಯೂಟಿಫುಲ್ ಬಿಲ್ಡಿಂಗ್ ಇದೆ, ಬಹಳ ಚೆನ್ನಾಗಿರುವಂಥ ಫ್ಲಾಟ್ ಸಿಸ್ಟಮ್ ಕೂಡ ಅವತ್ತೇ ನಾವು ಅದನ್ನು ಸ್ಯಾಂಕ್ಷನ್ ಆಗಿ ಬಂತು. ಯಾಕಂತ ಹೇಳಿದ್ರೆ ನೀವು ಮಂಗಳೂರಿಂದ ಮತ್ತೆ ಹೋಗ್ಬೇಕು 25 ಕಿಲೋಮೀಟರ್ ಅದು ಬಂಟ್ವಾಳಕ್ಕೆ ತಾಲೂಕು ಆಸ್ಪತ್ರೆಗೆ, CSCಗೆಲ್ಲ. ಇಲ್ಲಿಂದ ನೀವು ಮುಲ್ಕಿಗೆ ಹೋಗ್ಬೇಕು, ನಮ್ಮ ಮೂಡುಬಿದಿರೆಗೆ ಹೋಗ್ಬೇಕು, ತಾಲೂಕು ಸಿಗ್ಬೇಕು, CSC ಅಲ್ಲ. ಮತ್ತೆ CS 30 kilometre ಅಂದ್ರೆ ಮುಲ್ಕಿಗೆ ಹೋಗ್ಬೇಕು. ಸುರತ್ಕಲ್ಲಲ್ಲಿ BSF ಇದೆ, NNPT ಇದೆ, ನ್ಯೂಪೋರ್ಟ್ ಇದೆ, ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, MRPL ಇದೆ, ಹಲವಾರು BSF factory ಇದೆ. ಇದು ಕೂಡ ಅಲ್ಲಿ ಒಂದು ಕೂಡ ಇನ್ನು ಅವರಿಗೆ ಅಲ್ಲಿ ತಾಲೂಕು ಆಸ್ಪತ್ರೆ ಆಗಲಿ ಅಥವಾ ಅಲ್ಲಿ ಒಂದು CSC ಮಾಡಲಿಕ್ಕೆ ಆಗಲಿಲ್ಲ. ಯಾಕೆ ಅದೊಂದು ನಿಯಮಗಳಿದೆ. ಆಗ ಅವತ್ತು ನೀವು ಕೊಟ್ಟಂತ ಆ ನಮ್ಮ ಕ್ಷೇತ್ರದ ಕೊಟ್ಟಂತ ಅಧಿಕಾರ ಮುಖಾಂತರ ಇದಿಲ್ಲಿ ಪ್ರಾರಂಭ ಮಾಡಲಿಕ್ಕೆ ಆಗ್ತದೆ. ಇದರೆಲ್ಲ ಜವಾಬ್ದಾರಿ ಮತ್ತು ಎಲ್ಲ ಗೌರವ ಅದು ನನ್ನ ಕ್ಷೇತ್ರದ ನಿಮಗೆ ಇದು ಸಲ್ಲುತ್ತದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಇಲ್ಲಿ ನಾವು ಇದನ್ನು ಕಟ್ಟಡವನ್ನು ಕಟ್ಟಿ ಇವತ್ತು ಸರ್ಕಾರದ ನಿಯಮ ಪ್ರಕಾರ ಅದಕ್ಕೊಂದು ಸಿಸ್ಟಮ್ ಇದೆ, ಮದರ್ ಅಂಡ್ ಚೈಲ್ಡ್ ಕೇರ್ ಮತ್ತು ಎರಡು ಮೂರು ವೈದ್ಯರ ಕೊರತೆ, ನರ್ಸಿಂಗ್ ಸಿಸ್ಟರ್ಗಳ ಕೊರತೆ ಇರುವಂಥ ಅವಕಾಶಗಳು ಬಂತು. ಆದ ಕಾರಣ ಯಾವಾಗ ಹಂತ ಹಂತ ಬಗೆಹರಿಸಿಕೊಂಡು ನಾವೆಲ್ಲ ಚರ್ಚೆ ಮಾಡಿದಾಗ ಬಹುಶಃ ಇದು ನನಗೆ ಆಯಿತು, ನಮ್ಮಿಂದಲೇ ಇದು ನಡೆಸಲಿಕ್ಕೆ ಬಹಳ ಕಷ್ಟ ಇದೆ, ನನಗೆ ಬಹಳ ಚೆನ್ನಾಗಿದ್ದು ಗೊತ್ತಿದೆ. ನಾನು ನಮ್ಮ ಸಚಿವರು ದಿನೇಶ್ ಗುಂಡೂರಾವ್ ಜೊತೆ ಮಾತಾಡಿಕೊಂಡು ಇದು ನಾವು ಯಾರಾದರೂ ಒಂದು ಮೆಡಿಕಲ್ ಕಾಲೇಜ್ ಯೂನಿವರ್ಸಿಟಿಯನ್ನು ಮುಂದೆ ತಗೊಂಡು ಬರುವುದಾದ್ರೆ, ಪೇಷಂಟ್ಗೆ ಫ್ರೀ ಟ್ರೀಟ್ಮೆಂಟ್ ಕೊಡೋದಾದ್ರೆ ನಾವು ಕೊಡುವಂಥ ಚರ್ಚೆ ಮಾಡುವ ಮೂಲಕ ಇವತ್ತು ಉತ್ತಮ ಮಟ್ಟದ MOU ರಾಜ್ಯದ ಮಟ್ಟದಲ್ಲಿ ಮಾಡಿಕೊಂಡು ಇವತ್ತು ಯಾನಪ್ಪಯ್ಯ ಮೆಡಿಕಲ್ ಸಂಸ್ಥೆಯವರು ಇದನ್ನು ವಹಿಸಿಕೊಂಡು ಎಲ್ಲ ವ್ಯವಸ್ಥೆಯನ್ನು ಬಹುಶಃ ತರುವಂಥ ವಿಚಾರ ಇವತ್ತಾಯಿತು. ಇಲ್ಲಿ ಎಲ್ಲ ರೀತಿಯ ಎಲ್ಲ ಸ್ಪೆಷಲಿಸ್ಟ್, ಯಾವುದು ನೀವು ತಾಲೂಕು ಜಿಲ್ಲಾ ಮಟ್ಟದ ಮತ್ತು ನಗರ ಮಟ್ಟದ ಆಸ್ಪತ್ರೆಗೆ ಹೋದರೂ ಕೂಡ ಸಿಕ್ಕುವಂಥ ಎಲ್ಲ ಸ್ಪೆಷಲಿಸ್ಟ್ ಇಲ್ಲಿ ಸಿಗ್ತಾರೆ. ಅದರ ಜೊತೆಯಲ್ಲಿ ಎಲ್ಲ ಔಷಧ ಕೂಡ ಇಲ್ಲಿಗೆ ಸೆಕೆಂಡರಿ ಕೇರ್ ಏನು ಬೇಕಾ ಅದಕ್ಕೆ ಎಲ್ಲ ಟ್ರೀಟ್ಮೆಂಟ್ಗಳು ಸಿಕ್ಕುವಂಥ ವ್ಯವಸ್ಥೆ ಆಗ್ತದೆ. ಸ್ಕ್ಯಾನಿಂಗ್ ಸಂಬಂಧಪಟ್ಟಂತೆ, ಅಲ್ಟ್ರಾಸೌಂಡ್ ಸಂಬಂಧಪಟ್ಟಂತೆ, ಎಕ್ಸ್ರೇ ಸಂಬಂಧಪಟ್ಟಂತೆ ಎಲ್ಲ ಅವರೇ ಟೆಕ್ನಿಷಿಯನ್ ಮತ್ತು ಅವರೇ ಮಿಷಿನ್ ಅನ್ನು ಕೂಡ ಹಾಕಿದ್ರು.
ನಮ್ಮ ಲ್ಯಾಬನ್ನು ಅಪ್ಗ್ರೇಡ್ ಮಾಡಿ ಅತ್ಯುತ್ತಮ ಲ್ಯಾಬನ್ನು ಕೂಡ ಇವತ್ತು ನಿರ್ಮಾಣ ಮಾಡಿ ಒಂದು ಸಮುದಾಯ ಆರೋಗ್ಯ ಕೇಂದ್ರ ಯಾವ ರೀತಿ ಇರಬೇಕು ಆ ರೀತಿ ಎಲ್ಲ ವ್ಯವಸ್ಥೆಯನ್ನು ಕೂಡ ಜೊತೆಯಲ್ಲಿ ಅಷ್ಟು ಮಾತ್ರ ಅಲ್ಲ, ಇಲ್ಲಿಗೆ ವಾಚ್ಮ್ಯಾನ್, ಇಲ್ಲಿಗೆ ಗಾರ್ಡನಿಂಗ್, ಇದಕ್ಕೆ ಪೇಂಟಿಂಗ್ ಬೇಕಾಗುವಂಥ ಎಲ್ಲ ಆ ಮೂಲಭೂತ ಕೊಡುವಂಥ ವ್ಯವಸ್ಥೆಯನ್ನು ಬಹುಶಃ ಹಮ್ಮಿಕೊಂಡು ಒಂದು ಉತ್ತಮ ರೀತಿಯಿಂದ ಬರುವಂಥ ಪ್ರಾರಂಭ ಇವತ್ತು ಆಯಿತು.
ಇದರಿಂದಾಗಿ ಪರಿವರ್ತನೆ ಏನಾಯ್ತು ಅಂತ ಹೇಳಿದರೆ, ಹಿಂದೆ ಬರೀ ದಿವಸಕ್ಕೆ 30 ಮತ್ತು 40 ಜನ ಬರ್ತಾ ಇದ್ರು, ಯಾವುದಕ್ಕೆ ಔಟ್ ಪೇಷಂಟ್ ಆಗಿ. ಆಗ ಇಲ್ಲಿ ಮೂಲಭೂತ ಕೆಲ ಡಾಕ್ಟರ್ಗಳ ಕೊರತೆ, ನರ್ಸ್ಗಳ ಕೊರತೆ ಇದ್ದಾಗ ಕೆಲವರು ಬಂದು ಪುರ್ಸೋತಿಲ್ಲ, ಇಲ್ಲಿ ಬಂದು ವಿಡಿಯೋ ಮಾಡುದು, ವಾಟ್ಸಪ್ಪಲ್ಲಿ ಹಾಕುದು, ಅದಾಗಿಲ್ಲ, ಇದು ಇದಾಗಲಿಲ್ಲ, ಹಾಗೆ ಆಗಲಿಲ್ಲ, ಹೀಗೆ ಆಗಲಿಲ್ಲ, ಅದಕ್ಕೇನು ಕಮ್ಮಿ ಇರಲಿಲ್ಲ. ಅದು ಅವರೇನೋ ಒಂದು ಉಪಕಾರ ಮಾಡಲಿಕ್ಕೆ ಇಲ್ಲಿ ತನಕ ಬರಲಿಲ್ಲ, ಬರೀ ವಾಟ್ಸಪ್ಪಲ್ಲಿ ಹಾಕ್ಲಿಕ್ಕೆ ಬಹುಶಃ ಅದಿಲ್ಲ ಇದಿಲ್ಲ ಅಂತ ಹೇಳಿ ಬಹುಶಃ ಇದನ್ನು ದೂರುವಂಥ ಕೆಲಸ ಮಾಡಿದರು. ಅದು ದೂರಿದ್ರೂ ಕೂಡ ನಾನು ಬಹಳ ಸಂತೋಷದಿದ್ದೇನೆ. ಅದು ಎಲ್ಲ ಇಡೀ ನನ್ನ ಕ್ಷೇತ್ರ ಜನರ ಪರವಾಗಿ ನಾನು ವಾಟ್ಸಪ್ನಲ್ಲಿ ಯಾರೆಲ್ಲ ದೂರಿದ್ದಾರೆ ಅವ್ರಿಗೆಲ್ಲ ನಾನು ಪ್ರೀತಿಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಇಷ್ಟೆಲ್ಲ ಅಭಿವೃದ್ಧಿ ಆಗಬೇಕಾದ್ರೆ ಅದು ನಿಮ್ಮೆಲ್ಲರ ಪ್ರೇರಣೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂತ, ಅವ್ರು ನನಗೆ ಪ್ರೇರಣೆ ಕೊಟ್ಟ ಕಾರಣ ನಮ್ಮ ಕೆಲಸ ಮಾಡಲಿಕ್ಕೆ ಆಯಿತು. ಅದಕ್ಕೆ ನಾನು ವಿಶೇಷ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸ. ದರ್ಗಾ ಅಧ್ಯಕ್ಷ ರಶೀದ್ ಅಕ್ಕವರು ಬನ್ನಿ, ಬರ ಮಾಜಿ ಅಧ್ಯಕ್ಷ ಅಂತ ರಶೀದ್ ಇದ್ದಾರೆ. ಆದ ಕಾರಣ ಇಲ್ಲಿ ಆಸ್ಪತ್ರೆ ನಮ್ಮ ಆಯುಷ್ ಆಸ್ಪತ್ರೆ ಕೂಡ ಇವತ್ತು ಪ್ರಾರಂಭ ಆಯಿತು. ಅವತ್ತು ನಾವು ಆಯುಷ್ ಆಸ್ಪತ್ರೆ, ಯಾಕಂದರೆ ಒಂದು ಆಸ್ಪತ್ರೆಯಲ್ಲಿ ಆಯುಷು ಕೂಡ ಬೇಕೆ, ಯಾರಿಗೆ ಅಲೋಪತಿ ಬೇಕಾದ್ರೂ ಅಲೋಪತಿ, ಯಾರು ಆಯುರ್ವೇದ ಬೇಕು ಆಯುರ್ವೇದ, ಯಾರಿಗೆ ಯುನಾನಿ ಬೇಕಾದ್ರೆ ಯುನಾನಿ, ಯಾರು ಹೋಮಿಯೋಪತಿಗೆ ಯಾರು ಹೋಮಿಯೋಪತಿ, ಎಲ್ಲ ಒಂದೇ ಕೇಂದ್ರದಲ್ಲಿ ಬರಬೇಕಿಲ್ಲ. ಒಬ್ಬ ಒಂದು ಕಡೆ ತಾಯಿ ಒಂದು ಕಡೆ ಹೋಗುದು ಆಯುರ್ವೇದಕ್ಕೆ, ಮಕ್ಕಳು ಇನ್ನೊಂದು ಕಡೆ ಬರೋದು ಬೇಡ, ಎಲ್ಲ ಚಿಕಿತ್ಸೆಯು ಒಂದೇ ಕೇಂದ್ರ ಸಿಗ್ಬೇಕಂತೇಳಿ ಆಯುಷ್ ಕೇಂದ್ರದ ಆಸ್ಪತ್ರೆಯನ್ನು ಕೂಡ ನಾವಿಲ್ಲಿ ಪ್ರಾರಂಭ ಮಾಡಿ, ಅದಕ್ಕೂ ಕೂಡ ಇವತ್ತು ಒಂದು ಹಂತದಕ್ಕೆ ದುಡ್ಡು ಸ್ಯಾಂಕ್ಷನ್ ಮಾಡಿ ಅದು ಪೂರ್ಣಗೊಂಡು ಇದೀಗ ಅಲ್ಲಿ ಜಾಗ ಸಾಕಾಗೋದಿಲ್ಲ ಎನಿಸಿ ಈಗ ಮತ್ತೆ ಅದಕ್ಕೆ ಫಸ್ಟ್ ಫ್ಲೋರಿಗೆ ಮತ್ತೆ 30 ಲಕ್ಷ ರೂಪಾಯಿ ಅನುದಾನವನ್ನು ನಮ್ಮ ಆರೋಗ್ಯ ಸಚಿವರು ಬಿಡುಗಡೆ ಮಾಡಿ ಇವತ್ತು ಶಂಕುಸ್ಥಾಪನೆ ಮಾಡಿದ್ದಾರೆ. ಅದಕ್ಕೆ ಕತೆಗೆ ನಾನು ಇವತ್ತು ಸಲ್ಲಿಸ್ತೇನೆ. ಮತ್ತು 30 ಲಕ್ಷ ಬೇಕಾಗ್ಬೋದು, ನನಗೆ ವಿಶ್ವಾಸ ಇದೆ ಅವ್ರು ಮತ್ತೆ ಖಂಡಿತವಾಗಿ ನಮಗೆ ಕೊಟ್ಟೇ ಕೊಡ್ತಾರೆ ಎಂಬ ವಿಶ್ವಾಸ ಖಂಡಿತವಾಗಿ ಇದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಜನರಿಗೆ ಇದು ಪ್ರಯೋಜನ ಆಗುವಂಥ ಒಂದು ವಿಷಯ ಅವಕಾಶ. ಇದೇ ರೀತಿ ಬರುವಾಗ ನಾವು ಡಯಾಲಿಸಿಸ್ ಕೇಂದ್ರ ಮಾಡಬೇಕಂತೇಳಿ ಬಾಲ ಇರುವಂಥವಿತ್ತು. ಡಯಾಲಿಸಿಸ್ ಹಾಕಬೇಕಂತ ಒಂದು ಬೇಡಿಕೆ, ಡಯಾಲಿಸಿಸ್ ಹಾಕಿಲ್ಲ, ಆಯ್ತು ನಾವು ಡಯಾಲಿಸಿಸ್ ಪ್ರಾರಂಭ ಮಾಡಬೇಕಂತ ಚಾಲು ಮಾಡಿಕೊಂಡು ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲಿ ನಾವು ಪ್ರಾರಂಭ ಮಾಡಬೇಕಂತ ನಾವು ಮಿಷಿನ್ ಕೊಡೋದು, ಸಂಘ ಸಂಸ್ಥೆಯವರು ಏನಪ್ಪ ನಡುಸ್ತಂತೆಲ್ಲ ಪ್ಲ್ಯಾನ್ ಮಾಡಿ ನಾನು ಇದ್ದಂಥ ಅನುದಾನದಲ್ಲಿ ಓಲ್ಡ್ ಬಿಲ್ಡಿಂಗ್ ಇತ್ತು, ಅದನ್ನೆಲ್ಲ ಒಂದು ಟ್ರೆಡಿಷನಲ್ ಹೆರಿಟೇಜ್ ಮಾಡೆಲ್ ಆಗಿ ಅದನ್ನು ನಾನು ರೀಕನ್ಸ್ಟ್ರಕ್ಷನ್ ಮಾಡಿಕೊಂಡು ನಾವು ಡಯಾಲಿಸಿಸ್ ಎಲ್ಲ ಪ್ಲ್ಯಾನ್ ಮಾಡುವಾಗ ಆರೋಗ್ಯ ಇಲಾಖೆ ಮುಖಾಂತರ ನೆಫ್ರೋಪ್ಲಸ್ನವರಿಗೆ ಬಹುಶಃ ಅದನ್ನು ಅವಕಾಶ ಮಾಡಿಕೊಟ್ಟು ಇವತ್ತು ನೆಫ್ರೋಪ್ಲಸ್ನ ಮುಖಾಂತರ ಇವತ್ತು ಉಚಿತವಾದ ಡಯಾಲಿಸಿಸ್ ಅನ್ನು ಕೂಡ ಇವತ್ತು ನಾವು ಫ್ರೀಯಾಗಿ ನಾವು ಇವತ್ತು ಮಾಡ್ತಾ ಇವತ್ತು ಇದ್ದೇವೆ. ಮತ್ತು ಅತ್ಯುತ್ತಮವಾಗಿ ಕೆಲಸ ನಿರ್ವಹಿಸ್ತಾ ಕೂಡ ಇದೆ. ಅದಕ್ಕೆ ನಾವು ಎಕ್ಸ್ಟ್ರಾ TV ಎಲ್ಲ ಹಾಕಿದ್ದೇವೆ. ಯಾಕೆ ಡಯಾಲಿಸಿಸ್ ಆಗ ಅವ್ರಿಗೆ ಮಾನಸಿಕವಾದ ಟೆನ್ಷನ್ ಆಗಬಾರ್ದು, ಅದಕ್ಕಾಗಿ ಅವರಿಗೆ ನಾನು ಹೇಳಿದ್ದೇನೆ TV ಹಾಕಿ ಮೋಟಿವೇಶನ್ ಆಗುವಂಥ ರೀತಿಯಲ್ಲಿ ಅವರಿಗೆ ಆ ಟಿವಿಯಲ್ಲಿ ಬೇರೆ ಬೇರೆ ಮಾಹಿತಿಯನ್ನು ಕೊಡಿ. ಮತ್ತು ಒಂದು ಹೇಳಿದ್ದೇನೆ, ದಯವಿಟ್ಟು ನ್ಯೂಸ್ ಮಿನಿ ಹಾಕ್ಲಿಕ್ಕೆ ಹೋಗಬೇಡಿ, ಇವರ BP double ಆಗಿ ರೋಗ ಜಾಸ್ತಿ ಬರುವಂಥ ಪರಿಸ್ಥಿತಿ ಆಗ್ಬೋದು ಅಂತ ಕೂಡ ಹೇಳಿದ್ದು. ಅದಕ್ಕೆ ಮೋಟಿವೇಶನಲ್ ಸ್ಪೀಚ್ ಒಂದು ಕ್ಯಾಸೆಟ್ ಮಾತ್ರ ಹಾಕಬೇಕು, ಟಿವಿಗೆ ಅನ್ನೋದು ಕನೆಕ್ಷನ್, ನ್ಯೂಸಿಗೆ ಮತ್ತು ಇದಕ್ಕೆ ಕನೆಕ್ಷನ್ ಕೊಡಲಿಕ್ಕೆ ಹೋಗಬೇಡಿ ಅಂತ ಮಾತನ್ನು ಕೂಡ ಹೇಳಿ ಅವರಿಗೆ ಮೋಟಿವೇಶನ್ ಆಗಿ ಇವತ್ತು ಅಲ್ಲಿದೆ. ನಮ್ಮ ಮುಂದಿನ ಯೋಜನೆ ಏನಿದೆ, ಯಾರೆಲ್ಲ ಡಯಾಲಿಸಿಸ್ ಕೇಂದ್ರಕ್ಕೆ ಬರ್ತಾರ ಅತ್ಯಂತ ಕಷ್ಟದಲ್ಲಿದ್ದವರು. ಯಾಕೆಂದರೆ ಶ್ರೀಮಂತರು ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗ್ತಾರೆ. ಈ ಆಸ್ಪತ್ರೆಗೆ ಬರುವುದೇ ಬಹುಶಃ ಇವತ್ತು ಆರ್ಥಿಕವಾಗಿ ಬಹಳ ಕಷ್ಟಪಟ್ಟು ಕಷ್ಟದಲ್ಲಿರುವವರು, ಫಸ್ಟ್ ಕಷ್ಟದಲ್ಲೇ ಇರುವವರು ಡಯಾಲಿಸಿಸ್ಗೆ ಅಂದ್ರೆ ಮತ್ತೆ ಅವರಿಗೆ ಮತ್ತೆ ಕಷ್ಟ ಆಗುವಂಥ ವಿಚಾರ ಇವತ್ತು. ಅದಕ್ಕೆ ನಮ್ಮೊಂದು ಯೋಜನೆ ಇದೆ, ಯಾರೆಲ್ಲ ಇವತ್ತು ಡಯಾಲಿಸಿಸ್ ಇಲ್ಲಿ ಬರ್ತಾರ ಅವರಿಗೆ ತಿಂಗಳಿಗೊಮ್ಮೆ ಫ್ರೀ ಆದ ನಾವು ಬಹುಶಃ ಒಂದು ಫುಡ್ ಕಿಟ್ಟನ್ನು ಅವರಿಗೆ ಫ್ರೀಯಾಗಿ ವಿತರಣೆ ಮಾಡಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈಗ ಕ್ಲಾಪ್ ಎಲ್ಲ ಜೋರು ಮಾಡಿದಿರಿ, ತಿಂಗಳು ಯಾರು ಕೊಡುವರಿದ್ದರೆ ದಯವಿಟ್ಟು ಹೆಸರು ಕೊಡಿ, ನಾವು ನಿಮ್ಮ ಹೆಸರನ್ನ ಪಟ್ಟಿ ಮಾಡಿರ್ತೇವೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಬಹುಶಃ ಯಾಕಂದ್ರೆ ನಾವೆಲ್ಲ ಸೇರಿ ಅದು ನಮ್ಮಿಂದ ಒಬ್ಬರಿಂದ, ಮಂತ್ರಿಂದ ಒಬ್ಬರಿಂದ, ಅಥವಾ BPCL ಒಬ್ಬರಿಂದ, ಅಥವಾ ಒಬ್ಬರಿಂದ ಆಗುದಿಲ್ಲ. ನೀವೆಲ್ಲರೂ ಯಾರು ಅನುಕೂಲಸ್ಥರು ತಾವೆಲ್ಲಿದ್ದೀರಾ, ನೀವೆಲ್ಲರೂ ಸೇರಿ ಸಣ್ಣ ಸಣ್ಣ ಮಟ್ಟಿನ ಸಹಕಾರ ಮಾಡಿದಾಗ ಅದೆಲ್ಲರಿಗೂ ಕೂಡ ಪ್ರಯೋಜನ ಇವತ್ತು ಆಗ್ತದೆ. ಇದು ನಿಮಗೆ ಜಾಸ್ತಿ ಏನು ಖರ್ಚಾಗೋದಿಲ್ಲ. ನೀವು ಒಬ್ಬೊಬ್ಬರು ದಿವಸ ಹೋಟೆಲ್ ತಿನ್ನುವುದು ಅದಕ್ಕಿಂತ ಜಾಸ್ತಿ ಖರ್ಚಾಗ್ತದೆ ವಾರಕ್ಕೊಮ್ಮೆ ನೀವು ಹೋಟೆಲಲ್ಲಿ ತಿನ್ನುವಂಥದ್ದು. ಆದ ಕಾರಣ ಸಣ್ಣ ಸಣ್ಣ ರೀತಿಯ ಸಹಕಾರ ಮಾಡಿದ ಮನೋಭಾವನೆಯಲ್ಲಿ ಹಮ್ಮಿಕೊಳ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಇದರ ಜೊತೆಯಲ್ಲಿ ನಾವು ಬಹುಶಃ ಮಾರ್ಚರಿಯನ್ನು ಕೂಡ ಬಹಳ ಅದ್ಭುತವಾದ ಮಾರ್ಚ್ ಅವತ್ತೇ ಕಟ್ಟಿತ್ತು. ಆದರೆ ನಮ್ಗೆ ಅವತ್ತೇನು ಮಾರ್ಚರಿ ಇದ್ದರೆ ಪೇಷಂಟ್ ಬಂದಾಗ ಡಾಕ್ಟ್ರ್ ಇಲ್ಲ, ಡಾಕ್ಟ್ರ್ ಬಂದಾಗ ಅಟೆಂಡರ್ ಮಾಡಿ ಅದನ್ನು ಇದು ಮಾಡಲಿಕ್ಕಿಲ್ಲ. ಯಾವಾಗ ನಾವು ಯಾನಪ್ಪ ಅವರಿಗೆ ಹಸ್ತಾಂತರ ಮಾಡಿದ್ರೆ ಸಂಪೂರ್ಣವಾಗಿ ಇದನ್ನು ಮಾಡಿ ಅಲ್ಲಿಗೆ ಡಾಕ್ಟ್ರ್ ಪ್ಲಸ್ ಅದಕ್ಕೆ ಯಾರು ಅಟೆಂಡರ್ಸ್ ಬೇಕು, ಎಲ್ಲ ಎಕ್ವಿಪ್ಮೆಂಟ್ ಬೇಕು, ಎಲ್ಲ ಕೂಡ ತಯಾರು ಮಾಡಿರುವಂಥ ವಿಚಾರ ಇವತ್ತು ಆಯಿತು. ಆದ ಕಾರಣ ಮಾರ್ಚರಿ ರೆಡಿ ಆದ ಸಂದರ್ಭದಲ್ಲಿ ನಮ್ಮ ಮಾರುತಿ ಯುವಕ ಮಂಡಲದವರು ಮುಂದೆ ನಿಂತು ಬಂದು ಬಹುಶಃ ಅವ್ರಿಗೆ ಅವತ್ತೇ ಬಂದ ಆಸಕ್ತಿ ಇತ್ತು. ಅವ್ರು ಯಾವಾಗ ಶಾಲೆಯನ್ನು ಬಹುಶಃ ನಮ್ಮ ಮೌಗೇರಿ ಶಾಲೆಯನ್ನು ಇವತ್ತು ಅವರು ಅದನ್ನು ಅಭಿವೃದ್ಧಿ ಮಾಡಿದರೆ ಎಲ್ಲರ ಸಹಕಾರ ಇವತ್ತು ಪಡೆದುಕೊಂಡು ಆಗಲೇ ಇದರ ಬಗ್ಗೆ ಬಹಳ ಆಸಕ್ತಿ ಇತ್ತು. ಅವರು ಬಹುಶಃ ಮುಂದೆ ನಿಂತು ಬಂದು ಇವತ್ತು 4 ಸ್ಟೋರೇಜನ್ನು ಬಹುಶಃ ಕೊಡುವಂಥ ಕೆಲಸನ ಇವತ್ತು ಮಾಡಿದ್ದಾರೆ. ಒಂದು ಸಾಮಾಜಿಕವಾದ ನೆಲಗಟ್ಟಿನಲ್ಲಿ ಒಂದು ಸಂಘ ಸಂಸ್ಥೆಗಳು, ಯುವಕರು ತಾವು ದುಡಿದುಕೊಂಡು ಎಲ್ಲರ ಸಹಕಾರ ಪಡೆದುಕೊಂಡು ಯಾವ ರೀತಿಯ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ಬೋದು ಮತ್ತು ಸೌಹಾರ್ದತೆಗೆ ದೊಡ್ಡ ಮಟ್ಟ ಒತ್ತನ್ನು ಕೊಡ್ಬೋದು ಅಂತೇಳಿ ಕೆಲವೇ ಸಂಘಟನೆ ತೋರಿಸುತ್ತಿದ್ದರೆ ಅದು ಅತ್ಯಂತ ಹೆಮ್ಮೆ ಇದೆ. ಅದು ಮಾರುತಿ ಯುವಕ ಮಂಡಲದ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅವರಿಗೆ ಕೆಲವು ಸಲ ಬಹುಶಃ ನಮ್ಮ ರಾಜ್ಯೋತ್ಸವ ಮಟ್ಟದ ರಾಜ್ಯೋತ್ಸವದ ಪ್ರಶಸ್ತಿ ಕೂಡ ಇವತ್ತು ಆಗಿದೆ, ಅವರ ಅರ್ಹತೆಗೆ ಅನುಗುಣವಾಗಿ ಸಿಕ್ಕಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಾವು ಮೋರ್ಚರಿ ಕಟ್ಟಿದ್ದೇವೆ, ಡಾಕ್ಟರ್ ಯಾನಪ್ಪ ಅವರು ಕೊಟ್ಟಿದ್ದಾರೆ, ಅಟೆಂಡರ್ ಕೊಟ್ಟಿದ್ದಾರೆ, ಕೋಲ್ಡ್ ಸ್ಟೋರೇಜ್ ಅದು ಬಹುಶಃ ನಮ್ಮ ಮಾರುತಿ ಅವರು ಕೊಟ್ಟಿದ್ದಾರೆ. ನಾನು ಎಲ್ಲರಿಗೆ ಎಲ್ಲರೆಲ್ಲ ಕೊಟ್ಟಿದ್ದಾರೆ. ಇನ್ನು ಪೇಷಂಟ್ ಅನ್ನು ಕೊಡಬೇಡಿ, ಅದು ಬಂದಾಗ ಬರಲಿ, ಅದಕ್ಕೆ ಗಡ್ಬೇಡಿ ಮಾಡಬೇಕಂತ ಕೂಡ ನಾನು ಇವತ್ತಿನ ವಿಚಾರ ಹಮ್ಮಿಕೊಂಡು ನಾನು ಹೇಳಿದೆ. ಎಲ್ಲದನ್ನು ಕೊಡುವಂಥ ವ್ಯವಸ್ಥೆ ಎಲ್ಲ ಕೂಡ ಆಗಿದೆ. ಇದರ ಜೊತೆಯಲ್ಲಿ ಬಹುಶಃ ನಾವಿಲ್ಲಿ ರಿಹ್ಯಾಬ್ ಸೆಂಟರ್ ಇಷ್ಟೆಲ್ಲ ಆದಾಗ ನಮ್ಮ ಯೋಜನೆ ಏನಿತ್ತು ಎಲ್ಲ ವಿಧ ಆಯಿತು. ಅಲೋಪತಿ ಮದ್ದಾಯಿತು, ಆಯುರ್ವೇದಕ್ಕೆ ಯುನಾನಿ, ಹೋಮಿಯೋಪತಿ ಆಯಿತು. ನಾವಿಲ್ಲಿ ನಾನು ಅಮೆರಿಕ ಹೋದಾಗ ಅಲ್ಲಿ ರಿಹ್ಯಾಬ್ ಸೆಂಟರ್ ನೋಡಿದೆ. ನಾನು ಎನಿಸಿದೆ ಅಲ್ಲಿ ಕೂತ್ಕೊಂಡು, ಅದೇ ಅವ್ರ ಕೈಕಾಲಿಲ್ಲ, ಅವರು ಅದನ್ನು ನಡೆಸ್ತಾ ಇದ್ದಾರೆ. ನಾನು ಹೇಳಿದೆ, ನಮ್ಗೆ ಯಾಕೆ ಉಳ್ಳಾಲದಲ್ಲಿ ಈ ರೀತಿ ಒಂದು ರಿಹ್ಯಾಬ್ ಸೆಂಟರ್ ಮಾಡ್ಬೋದು, ರಿಹ್ಯಾಬಿಲಿಟೇಷನ್ ಸೆಂಟರ್ ಮಾಡ್ಬೋದು. ಅಲ್ಲಿ physiotherapy, neurotherapy, speech and hearing, ಬಹುಶಃ ಇವತ್ತು ಬ್ಲೈಂಡ್ನವರಿಗೆ ಎಲ್ಲ ರೀತಿಯ ಒಂದು ಹಂತದ ಮಾದರಿಯಾದ ಒಂದು ಪುನಶ್ಚೇತನ ಕೇಂದ್ರ ನಾವು ಯಾಕೆ ಇಲ್ಲಿ ಎಲ್ಲಿಯೂ ಕೂಡ ಇಲ್ಲ ರಿಹ್ಯಾಬ್ ಸೆಂಟರ್, ಯಾಕೆ ಮಾಡಬಾರ್ದಂತ ಆಲೋಚನೆ ಮಾಡಿಕೊಂಡು ಬಂದು ಏನೇ ಆಗಲಿ ಅಂತೇಳಿ ನಾನೊಂದು 50 ಲಕ್ಷ ರೂಪಾಯಿ ಅನುದಾನ ಅದಕ್ಕೆ ಮೀಸಲಿಟ್ಟು ಕೆಲಸ ಸ್ಟಾರ್ಟ್ ಮಾಡುವ ಮತ್ತೆ ನೋಡುವಂಥ ಆಲೋಚನೆಯನ್ನು ಮಾಡಿದೆ. ಅದಕ್ಕೆ ನಾವೆಲ್ಲ ಪ್ಲ್ಯಾನ್ ಮಾಡಿದ ಅಂತ ಸಂದರ್ಭದಲ್ಲಿ ಆಲೋಚನೆ ಆಯಿತು. ಬಹುಶಃ ನಾನು ಏನಪ್ಪ ಅದಕ್ಕೂ ಚರ್ಚೆ ಮಾಡಿ ಯಾವ ರೀತಿ ಮಾದರಿಯಾಗಿ ಬರಬೇಕು ಮುಂದಿನ ದಿನಗಳಲ್ಲಿ ಅಂದರೆ ನಿಮ್ಗೆ ಅದರ ಐಡಿಯಾ ಜಾಸ್ತಿ ಗೊತ್ತಿರ್ತದೆ. ಅವರು ಎಕ್ಸ್ಪರ್ಟ್ ಹತ್ರ ಚರ್ಚೆ ಮಾಡಿಕೊಂಡು ಪ್ಲ್ಯಾನ್ ಕೊಟ್ಟರು ನಮಗೆ. 4 ಫ್ಲೋರ್ ಇದು, ಅದಕ್ಕೆ ರ್ಯಾಂಪ್, ಇದಕ್ಕೆ ಲಿಫ್ಟ್, ಅದಕ್ಕೆ ಭವಿಷ್ಯದ 30 ವರ್ಷ ಆದರೂ ಕೂಡ ಜನಸಾಮಾನ್ಯರಿಗೆ ಪ್ರಯೋಜನ ಆಗುವಂತಹ ಮತ್ತು ಇದು ಅತ್ಯಗತ್ಯ ಇದೆ. ಭಾಳಷ್ಟು ಬುದ್ಧಿವಂತ ಮಕ್ಕಳಿದ್ದಾರೆ, ಅವರು ಟ್ರೈನಿಂಗ್ ಸ್ಪೀಚ್ ಟ್ರೈನ್ ಮಾಡೋಕ್ಕೆ ಜಾಗ ಇಲ್ಲ, ಅಥವಾ ಅವರಿಗೆ ನ್ಯೂರದಲ್ಲಿ ಸಡನ್ ಆಗಿ ಅವರಿಗೆ ಪ್ಯಾರಲೈಸ್ ಆಗಿಕೊಂಡು ಮತ್ತೆ ಅವರಿಗೆ ರಿಹ್ಯಾಬ್ ಮಾಡಬೇಕಾದ ಪರಿಸ್ಥಿತಿ ಎಲ್ಲಿಯೂ ಕೂಡ ಇವತ್ತು ಇಲ್ಲದಂಥ ಪರಿಸ್ಥಿತಿ ಆಗಿದೆ. ಯಾಕೆ ಆಗಬಾರ್ದು ಹೇಳಿದಾಗ ಬಹುಶಃ ಎಸ್ಟಿಮೇಟ್ ಕಾಸ್ಟ್ ನಮ್ಮದು 3 ಕೋಟಿ ತನಕ ಇವತ್ತು ಬರುವಂಥ ವಿಚಾರ ಇವತ್ತಾಯಿತು. ನಮ್ಮಲ್ಲಿರೋದು ಬರೀ 50 ಲಕ್ಷ ಮಾತ್ರ. ಎಂತ ಮಾಡೋದು ಅಂತ ಹೇಳಿದಾಗ ದೇವರು ನನಗೇನೋ ಒಂದು ಬುದ್ಧಿ ಕೊಟ್ಟಂತ ಗೊತ್ತಿಲ್ಲ. ನಾನು BPCL ಅವರ ಪರವೇಶ ಮತ್ತು ಇವರೊಂದು ಬಂದಿದ್ದರು. ಆಗ ನಾನು ಹೇಳಿದೆ, ನಿಮ್ಮ ನೀರಜ್ ಸಿಂಗ್ ಅಧ್ಯಕ್ಷರೆಲ್ಲ ಒಂದು ಚರ್ಚೆ ಮಾಡಲಿಕ್ಕೆ ಬಂದಾಗ ಅವ್ರಿಗೆ ನಾನು ಹೇಳಿದೆ, ನಮ್ಮಲ್ಲಿ ಈ ರೀತಿ ಒಂದು ಕೇಂದ್ರ ಇದೆ, ನಿಮ್ಮ CSR ಇಂದ ನಮಗೇನಾದರೂ ಕೊಡೋದಾದಲ್ಲಿ ಬಹುಶಃ ನಮಗೆ ಅದು ಅತಿ ಅಗತ್ಯ ಅಂತ ಹೇಳಿ ನಾನು ಈ ಒಂದು ಪ್ರಪೋಸಲ್ ಕೊಟ್ಟಾಗ ಪರವೇಶ ಹತ್ರ ಕೊಟ್ಟ ತಕ್ಷಣ ಅವರು ಅವರ ಸತೀಶ್ ಮತ್ತು ಅವರ ಚೇರ್ಮನ್ ಆಗಿರುವಂತಹ ರಾಜ್ಯದ ಮುಖ್ಯಸ್ಥ ನೀರಜ್ ಸಿಂಗ್ ಅವರಿಗೆ ಮಾಹಿತಿ ಕೊಟ್ಟಾಗ ತಕ್ಷಣ 1 ಕೋಟಿ 59 ಲಕ್ಷ ರೂಪಾಯಿ ಅವರನ್ನು ಬಿಡುಗಡೆ ಮಾಡಿದ ಕೆಲಸ ಇವತ್ತು ಅಲ್ಲಿ ಮಾಡಿ. ನೋಡಿ, ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ನಾವು ಸದುದ್ದೇಶದಿಂದ ಉತ್ತಮವಾದ ಕೆಲಸ ಮಾಡಬೇಕನ್ನ ಮುಂದೆ ಒಂದು ಹೆಜ್ಜೆ ಇಟ್ಟರೆ ದೇವರದು ಒಂದಲ್ಲ ಒಂದು ರೀತಿಯಿಂದ ನಮಗೆ ಸಹಕಾರ ಕೊಟ್ಟೇ ಕೊಡ್ತಂತೇಳಿ ಅದು ಈ ಆಸ್ಪತ್ರೆ ನಿರ್ದೇಶನ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಮ್ಮಲ್ಲಿ ದುಡ್ಡಿಲ್ಲ, ಅನುದಾನ ಇಲ್ಲ ಅಂತ ನಾನು ಅದನ್ನು ಮಾಡಿದ್ರೆ ನಾನು ಕೂತ್ಕೊಳ್ತಿದ್ರೆ ಅದು ನೀವು ಆಗ್ತಾನೆ ಇರಲಿಲ್ಲ. ಅವತ್ತು ಮುಂದೆ ಒಂದು ಹೆಜ್ಜೆ ಮುಂದೆಟ್ಟ ಕಾರಣ ಇವತ್ತೆಲ್ಲ ಕೂಡ ಕೊಡುವಂಥ ವಿಚಾರ ಇತ್ತು ಆಯಿತು. ಆದಾಗ ನಾವು 1 ಕೋಟಿ 59 ಲಕ್ಷ ಅವ್ರದ್ದು, ನಮ್ಮದು 50 ಲಕ್ಷ, ಇವತ್ತು ಅಲ್ಲಿ 2 ಕೋಟಿ 9 ಆಯಿತು. ಇನ್ನೂ ಕೂಡ 91 ಲಕ್ಷ ಬಾಕಿ ಇದೆ. ಚೇರ್ಮನ್ ಬಂದಿದ್ದಾರೆ, ಅವರು ಖಂಡಿತವಾಗಿ ಮುಂದಿನ ವರ್ಷ ಅದನ್ನು ಬಿಡುಗಡೆ ಮಾಡ್ತಾರೆ ಅಂತ ನನಗೆ ಬಲ. I am sure that your BPCL will appreciate this all effort and whatever that pending is there in next year sir. ಯಾಕೆಂದ್ರೆ ಬಿಲ್ಡಿಂಗ್ ಕಟ್ಟಲಿಕ್ಕೆ ಒಂದು ವರ್ಷ ಬೇಕು. Next when next year sir come, your support is much more needed for us ಅಂತ ಹೇಳಿ ಇಡೀ ನಮ್ಮ ಉಳ್ಳಾಲ ಜನತೆಯ ಪರವಾಗಿ ನನ್ನ ವಿಶೇಷ ಅಭಿನಂದನೆ ಶುಭಾಶಯ ಸಲ್ಲಿಸಿ ಅವರಿಗೆ ವಿಶೇಷ ಧನ್ಯವಾದ ಕ್ಲಾಪ್ ನೋಡಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಬಹುಶಃ ಇಷ್ಟೆಲ್ಲ ನಮ್ಮ ಮೂಲಭೂತ ಸೌಕರ್ಯ ಕೊಟ್ಟರೆ ಅದರ ನಂತರ ನಮ್ಮದು ತುಂಬ ಅದು ಆಲೋಚನೆ ತುಂಬ ಇದೆ. ಇಲ್ಲಿ ಉತ್ತಮವಾದ ಇಂಟರ್ಲಾಕ್ ಹಾಕಿ, ಲ್ಯಾಂಡ್ಸ್ಕೇಪಿಂಗ್ ಮಾಡಿ, ಗಾರ್ಡನಿಂಗ್ ಮಾಡಿ, ಪೇಷಂಟ್ಗೆ ಇರಲಿ ಜನ ಒಂದು ವಾಕಿಂಗ್ ಸಿಸ್ಟಮ್ ಮಾಡಬೇಕು, ಒಂದು ಸಣ್ಣ ಮಟ್ಟದ ಓಪನ್ ಜಿಮ್ ಮಾಡಬೇಕು. ಮಕ್ಕಳು ಇವಾಗ ಯಾರು ಬಂದರೆ ಆ ಫ್ರೀ ಟೈಮಲ್ಲಿ ಅವರಿಗೆ ಒಂದು ಫ್ರೀಯಾಗಿ ಎಕ್ಸಸೈಸ್ ಮಾಡಲಿಕ್ಕೆ ಬೇರೆ ಬೇರೆ ಯೋಚನೆ ಹಂತ ಹಂತವಾಗಿದೆ. ಅದಕ್ಕೆ ಅದೆಲ್ಲ ಸಣ್ಣ ಸಣ್ಣ ಕೆಲಸ ಖಂಡಿತವಾಗಿ ನಾವು ಇವತ್ತು ಮಾಡಿಕೊಂಡು ಹೋಗ್ತೇವೆ. ಅದೇ ಸಂದರ್ಭ ನಾವಿಲ್ಲಿ ನಮ್ಮ ಕಮರ್ಷಿಯಲ್ ಸಂಕೀರ್ಣ ಕೂಡ ನಾವು ಇವತ್ತಲ್ಲಿ ಕಟ್ಟಿದ್ದೇವೆ. ಇದಕ್ಕೆ ಅಲ್ಲಿ ಕ್ಯಾಂಟೀನ್ ಇದೆ, ಬಹುಶಃ ಮುಂದಿನಲ್ಲಿ ನಂದಿನಿ ಪಾರ್ಲರ್ ಬರ್ತದೆ, ಅಲ್ಲಿ ಬೇರೆ ಗ್ರೋಸರಿ ಶಾಪ್, ಫ್ರೂಟ್ ಶಾಪ್ ಎಲ್ಲವೂ ಕೂಡ ಒಂದೇ ಕೇಂದ್ರದಲ್ಲಿ ಬರುವಂತಹ ಒಂದು ಅವಕಾಶಗಳು ಅವತ್ತೇನು ಮಾಡಿಟ್ಟಿದ್ದೇವೆ, ಅದನ್ನು ಈಗಲೂ ಕೂಡ ನಾವು ಮಾಡಿ ಇಟ್ಟಿದ್ದೇವೆ. ಇದೆಲ್ಲ ಕೂಡ ಆದರೂ ಕೂಡ ನಮಗೆ ಇಲ್ಲಿಯ ಎಲ್ಲ ಸಿಬ್ಬಂದಿಗಳು, ಅದು ನಮ್ಮ ಸರ್ಕಾರಿ ಇಲಾಖೆಯ, ನಮ್ಮ ಆರೋಗ್ಯ ಇಲಾಖೆಯ ಮತ್ತು ಆಯುಷ್ ಇಲಾಖೆಯ ಸಿಬ್ಬಂದಿಗಳು, ಪ್ರೈವೇಟ್ನ NFI ಸಿಬ್ಬಂದಿಗಳು, ಆ ಡಾಕ್ಟರ್ ಎಲ್ಲರೂ ಕೂಡ ಪ್ರಾಮಾಣಿಕತೆಯಿಂದ ತಮ್ಮ ಸೇವೆ ಮುಂದುವರಿಸಿಕೊಂಡು ಅತ್ಯಂತ ಪ್ರೀತಿಯ ಒಂದು ಆಸ್ಪತ್ರೆಯಾಗಿ ಇದನ್ನು ಪರಿವರ್ತನೆ ಇವತ್ತು ಮಾಡಿದ್ದಾರೆ. ಇವತ್ತು ನಾವು ಅಲೋಪತಿ ಮತ್ತು ಆಯುರ್ವೇದ ಮುಂಚೆ ನಮಗೆ 40ರಿಂದ 50 ಪೇಷಂಟ್ ಒಟ್ಟಿಗೆ ಆಗಿ ದಿವಸಕ್ಕೆ 40ರಿಂದ 50 ಇದ್ದಂಥ ಪೇಷಂಟ್ ಇವತ್ತು 500ಕ್ಕಿಂತ 600 ಇವತ್ತು ಬಂದಿದ್ರೆ ಇಲ್ಲಿಯ ವೈದ್ಯರು, ಸಿಬ್ಬಂದಿ ವರ್ಗದ ನರ್ಸ್ಗಳು ಎಲ್ಲರ ಶ್ರಮ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಇದು ಎಲ್ಲರಿಗೆ ಪ್ರಯೋಜನ ಆಗುವಂಥ ಕೇಂದ್ರಗಳು ಮುಂದಿನ ದಿನಗಳು ಇವತ್ತು ಆಗಲಿ. ನಾವು ಯಾಕಂತೇಳಿ ಒಂದು ಇದು ನಾವು 2014 ಸ್ಟಾರ್ಟ್ ಮಾಡಿದ್ವಿ, ಇವತ್ತು 10 ವರ್ಷ ಆಗ್ತದೆ. ಯಾವುದೇ ಒಂದು ಕೆಲಸ ಕಾರ್ಯಗಳು ಇವತ್ತಿಂದ ನಾಳೆಗೆ ಎಲ್ಲರಿಗೂ ಕೂಡ ಆಗುವುದಿಲ್ಲ. ನಾವು ಪ್ರಾರಂಭ ಮಾಡಬೇಕು, ಹಂತ ಹಂತವಾಗಿ ಅದು ಬಂದು ನಿಲ್ತದೆ. ಇನ್ನು ಸ್ವಲ್ಪ ಕೆಲಸ ಬಾಕಿ ಇದೆ. ಇಲ್ಲಿ ನಾವು ಗಾರ್ಡನಿಂಗ್ ಮಾಡಿ ಇದನ್ನು ಸ್ವಲ್ಪ ರಿಯಾಬ್ ಬಂದ ನಂತರ ಗಾರ್ಡನಿಂಗ್ ಮಾಡಿ, ಲ್ಯಾಂಡ್ಸ್ಕೇಪ್ ಮಾಡಿ, ವಾಕಿಂಗ್ ಟ್ರ್ಯಾಕ್ ಮಾಡಿ, ಸ್ವಲ್ಪ ಓಪನ್ ಜಿಮ್ ಇದು ಎಕ್ವಿಪ್ಮೆಂಟ್ ಎಲ್ಲ ಹಾಕಿದರೆ ಒಂದು ಮಾಡೆಲ್ ಆದ, ಒಂದು ಮಾದರಿಯಾದ ಕಮ್ಯುನಿಟಿ ಹೆಲ್ತ್ ಸೆಂಟರ್. ದಯವಿಟ್ಟು ನಾನು ಇಡೀ ನಿಮ್ಗೆ ಹೇಳ್ತೇನೆ, ಇದು ಸಮುದಾಯ ಆರೋಗ್ಯ ಕೇಂದ್ರ, ಇದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅಲ್ಲ. ನಾಳೆ ನನಗೆ ಒಂದು ಆಪರೇಷನ್ ಮಾಡಿ ಅಂತೇಳಿ ಇಲ್ಲಿವರೆಗೆ ಆಪರೇಷನ್ ಮಾಡಲಿಕ್ಕೆ ಆಗುದು, ಜನ ಅರ್ಥ ಮಾಡಿಕೊಳ್ಬೇಕು. ಇದು ಸಮುದಾಯ ಆರೋಗ್ಯ ಕೇಂದ್ರ. ಸಣ್ಣ ಪುಟ್ಟ ಹುಷಾರಿಲ್ಲದಿದ್ದರೆ ನಿಮಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಅದಕ್ಕಿಂತ ದೊಡ್ಡ ಮಟ್ಟದ ವ್ಯವಸ್ಥೆ ಬಂದರೆ ನಿಮಗೆ ಸಮುದಾಯ ಆರೋಗ್ಯ ಕೇಂದ್ರ. ಇಲ್ಲಿ ನಾವು ತಾಲೂಕು ಮಟ್ಟದ ಅವಕಾಶದಲ್ಲಿ ಕೊಟ್ಟಿದ್ದೇವೆ. ಅದಕ್ಕಿಂತ ದೊಡ್ಡ ಮಟ್ಟ ಆದರೆ ನೀವು ತಾಲೂಕು ಮಟ್ಟದ ಆಸ್ಪತ್ರೆ, ತಾಲೂಕು ಮಟ್ಟದ ಚಿಕಿತ್ಸೆ ಮಾತ್ರ ಸಿಕ್ಕುವಂಥದ್ದು. ಜಿಲ್ಲಾ ಆಸ್ಪತ್ರೆಯಲ್ಲಿ ಜಿಲ್ಲಾ ಮಟ್ಟದ ಚಿಕಿತ್ಸೆ ಮಾತ್ರ ಸಿಕ್ಕುವಂಥದ್ದು. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ನಿಮಗೆ ವ್ಯವಸ್ಥೆ ಸಿಕ್ಕುವಂಥದ್ದು. ಸೊ ಜನರು ಅರ್ಥ ಮಾಡಿಕೊಳ್ಬೇಕು. ನೀವು ಇಲ್ಲಿ ಬಂದು ನನಗೆ ಸೂಪರ್ ಸ್ಪೆಷಾಲಿಟಿ ಫೆಸಿಲಿಟಿ ಕೊಡಲಿಕ್ಕೆ ಆಗುವುದಿಲ್ಲ, ಅಥವಾ ಜಿಲ್ಲಾ ಮಟ್ಟದ ಚಿಕಿತ್ಸೆಗಳು ಇವ್ರಿಗೆ ಕೊಡಲಿಕ್ಕೆ ಆಗುವುದಿಲ್ಲ. ಇದು ಅರ್ಜೆಂಟಾಗಿ ಸಣ್ಣ ಪುಟ್ಟ ರೋಗ ಮತ್ತು ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅತ್ಯುತ್ತಮವಾದ ವ್ಯವಸ್ಥೆಯನ್ನು ಸರ್ಕಾರ ಮತ್ತು ಪ್ರೈವೇಟ್ ಸಂಸ್ಥೆಯಾಗಿ ಇಡೀ ರಾಜ್ಯದಲ್ಲೇ ಇದು ಪ್ರಪ್ರಥಮವಾಗಿದೆ. ಇದನ್ನು ಬಹುಶಃ ಮಂತ್ರಿಗಳು ಹೇಳಿದ್ದಾರೆ. ಇದನ್ನು ಬೇರೆ ಜಿಲ್ಲೆ ಮತ್ತು ಬೇರೆ ಪ್ರದೇಶಕ್ಕೂ ನಾವು ಇದೇ ರೀತಿ PPP ಮಾಡೆಲಲ್ಲಿ CSN ತಗೊಳ್ಳಿಕ್ಕೆ ನಾವು ವಿಸ್ತರಿಸಿ ಇದನ್ನು ಒಂದು ರಾಜ್ಯದ ಒಂದು ಪಾಲಿಸಿಯಾಗಿ ನಾವು ಇವತ್ತು ಮಾಡ್ತೇವೆ ಅಂತ ಹೇಳಿಕೊಂಡು, ಆದರೆ ಇಷ್ಟೆಲ್ಲ ಆದರೂ ಕೂಡ ಒಂದು ಊರು ಸ್ಮಾರ್ಟ್ ಆಗಬೇಕಾದ್ರೆ ಈ ಆಸ್ಪತ್ರೆ, ಈ ರೋಡು, ಈ ಬಿಲ್ಡಿಂಗ್ ಎಲ್ಲ ಬಂದರೆ ಉಳ್ಳಾಲ ಸ್ಮಾರ್ಟ್ ಆಗುವುದಿಲ್ಲ. ಉಳ್ಳಾಲ ಸ್ಮಾರ್ಟ್ ಆಗಬೇಕಾದ್ರೆ ಉಳ್ಳಾಲ ಜನತೆ ಸ್ಮಾರ್ಟ್ ಆದಾಗ ಮಾತ್ರ ಉಳ್ಳಾಲ ಸ್ಮಾರ್ಟ್ ಆಗಲಿಕ್ಕೆ ಸಾಧ್ಯ ಅಂತ ನಾನು ಇವತ್ತು ಬಯಸ್ತೇನೆ. ನಾವಿದು ಎಷ್ಟೇ ಚಂದ ಏನೇ ಮಾಡಿದ್ರು ಕೂಡ ನೀವು ಸರಿ ಇಲ್ಲದ ನಾವೆಂತ ಮಾಡೋದಿಲ್ಲಿ. ಅದಕ್ಕಾಗಿ ಇದು ಕರೆಕ್ಟ್ ಇರಬೇಕಾದ್ರೆ ನೀವು ಜನರು ಸರಿ ಇರಬೇಕು. ಜನ ಸರಿ ಇದ್ದಾಗ ಅದು ಊರು ಸರಿ ಇರುವಂಥ ಕೆಲಸ ಇವತ್ತು ಆಗುವಂಥ ಅವಕಾಶ ಇವತ್ತು ಆಗ್ತದೆ. ಆದ ಕಾರಣ ನಾವೆಲ್ಲರೂ ಕೂಡ ಜನಪ್ರತಿನಿಧಿಗಳು, ಸರ್ಕಾರದ ಅಧಿಕಾರಿಗಳು, ಸಂಘ ಸಂಸ್ಥೆಯರು, ಜನರು, ನಾವು 4 ವರ್ಗ ಕೂಡ ಒಟ್ಟಿಗೆ ಸೇರಿಕೊಂಡು ಇದನ್ನು ಮಾದರಿಯಾದ ಒಂದು ಪ್ರದೇಶ ಮಾಡಿ ಇದು ಅತ್ಯುತ್ತಮವಾದ ಕೇಂದ್ರವಾಗಿ ಮುಂದುವರಿಸಿಕೊಂಡು ನಾವು ಯಾರು ಕೂಡ ಪರ್ಮನೆಂಟ್ ಅಲ್ಲ. ನಾವು ಇವತ್ತಿರ್ಬೋದು, ಯಾರು ಕೂಡ ನೋ ಪರ್ಮನೆಂಟ್. 5-10 ವರ್ಷ ಅಂತ 15 ವರ್ಷ ನಾವು ಬದುಕಿದ್ದೇವೆ, ನಮ್ಗೆ ಯಾರು ಕೂಡ ಗೊತ್ತಿರುವುದಿಲ್ಲ. ಆದರೆ ಈ ಮಾಡಿದಂಥ ಕೆಲಸ ಮಾತ್ರ ಶಾಶ್ವತವಾಗಿ ನೆಲೆ ನಿಲ್ಲುವಂಥ ಕೆಲಸ ಇವತ್ತು ಆಗ್ತದೆ. ಇದು ನಮಗಾಗಿ ಅಲ್ಲ, ಇದು ಇನ್ನು ಹುಟ್ಟಿ ಬರುವಂಥ ಮಕ್ಕಳಿಗೆ ಬೇಕಾಗಿ ಬಿಟ್ಟು ಹೋಗುವಂಥ ದೊಡ್ಡ ಮಟ್ಟದ ಆಸ್ತಿ ಸಂಪತ್ತನ್ನು ನಾವು ನೀವೆಲ್ಲ ಇವತ್ತು ಸೇರಿ ಇವತ್ತು ಇಲ್ಲಿ ಮಾಡ್ತಾ ಇದ್ದೇವೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಾನು ನಿಮಗೆಲ್ಲರಿಗೂ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ನಾನಿವತ್ತು ಸಲ್ಲಿಸಿಕೊಂಡು, ನಾವೊಂದು ಸುರಕ್ಷಾ ಸಮಿತಿ ಮುಂದಿನ ಉತ್ತಮ ಮಾದರಿಯಾಗಿ ಮುಂದೆ ಕೆಲಸ ಮಾಡುವ ನಿಮ್ಮೆಲ್ಲರ ಆ ವಿಶೇಷದ ಮಾರ್ಗದರ್ಶಕ ಸಹಕಾರ ಕೊಡುವಂಥ ಅವಕಾಶ ನಮಗೆಲ್ಲರಿಗೂ ಕೂಡ ಇವತ್ತು ಆಗಲಿ. ಮತ್ತೆ ಏನಾದರೂ ಹೆಚ್ಚು ಕಮ್ಮಿ ಇದೆ ಅಂತ ಬಂದೇ ಬರ್ತದೆ. ಇಲ್ಲ 100ಕ್ಕೂ 100 ಯಾವಾಗಲೂ ಪ್ರತಿ ದಿವಸ ಕೂಡ 100ಕ್ಕೂ 100 ಯಾವಾಗಲೂ ಸಹ ಹೇಳಲಿಕ್ಕೆ ಆಗೋದು. ಕೆಲವೊಮ್ಮೆ ಒಂದು ಸಣ್ಣ ಪುಟ್ಟ ಸಮಸ್ಯೆ ಕೆಲವೊಂದು ಕಡೆ ಬರ್ತದೆ. ಅದು ಮನುಷ್ಯರಲ್ಲಿ ಎಲ್ಲ ತಪ್ಪೇ ಇಲ್ಲದಂಥ ಪ್ರದೇಶ ಇರಬೇಕು, ಅದು ಸ್ವರ್ಗ ಮಾತ್ರ. ಮತ್ತು ತಪ್ಪು ಮಾಡಿದ ಮನುಷ್ಯನ ಇರಬೇಕಾದ್ರೆ ಅದು ದೇವರು ಮಾತ್ರ. ಆದ ಕಾರಣ ಮನುಷ್ಯತ್ವದಲ್ಲಿ ಮತ್ತು ಭೂಮಿಯಲ್ಲಿ ಹೆಚ್ಚು ಕಮ್ಮಿ ಬಂದೇ ಬರ್ತದೆ. ಅದನ್ನು ನಾವು ಸಕಾರಾತ್ಮಕವಾಗಿ ಸಮಾಧಾನದಿಂದ ಸಮಸ್ಯೆಯನ್ನು ನಾವು ಬಗೆಹರಿಸಲಿಕ್ಕೆ ಸಹಕಾರ ಕೊಟ್ಟು ನಾವು ಸಮಸ್ಯೆಯನ್ನು ಬಗೆಹರಿಸುವಂಥ ಯುವ ಜನಾಂಗ ಮತ್ತು ವ್ಯಕ್ತಿತ್ವ ಆಗಬೇಕು ಹೊರತು ಸಮಸ್ಯೆ ಬಂದಾಗ ಸಮಸ್ಯೆಯಲ್ಲಿ ಹುಡುಕಿ ಹುಡುಕಿಕೊಂಡು ಮತ್ತೆ ಸಮಸ್ಯೆ ಸೃಷ್ಟಿಸುವಂಥ ಮನೋಭಾವ ಯಾರಿಗೂ ಕೂಡ ಉಳ್ಳಾಲದವರಿಗೆ ಬರಬಾರ್ದು ಅಂತ ನಾನು ಬಲ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಈ ಉಳ್ಳಾಲವನ್ನು ಕಟ್ಟುವವರಾಗಬೇಕು. ನಾವು ಉಳ್ಳಾಲವನ್ನು ಬಿಡುಗಡೆ ಮಾಡುವಂಥ, ನಾವು ಬಿಕ್ಕಟ್ಟು ಮಾಡುವಂಥ ಒಂದು ವ್ಯಕ್ತಿತ್ವ ನಮ್ಗೆ ಯಾರಿಗೂ ಕೂಡ ಇವತ್ತು ಬರಬಾರ್ದು. ನಾವೆಲ್ಲ ಜಾತಿ, ಎಲ್ಲ ಮತ್ತೆ ಎಲ್ಲ ವರ್ಗದವರು ಒಂದು ಕುಟುಂಬದ ರೀತಿಯಲ್ಲಿ, ಅಣ್ಣ ತಮ್ಮಂದ ರೀತಿಯಲ್ಲಿ ಉತ್ತಮವಾಗಿ ಸಂತೋಷದಿಂದ ಇದ್ದುಕೊಂಡು ಭವಿಷ್ಯಕ್ಕೆ ಉತ್ತಮವಾದ ಸಮಾಜ ಬಿಟ್ಟುಕೊಂಡು ಉತ್ತಮವಾದ ಉಳ್ಳಾಲ ಬಿಟ್ಟುಕೊಡುವ ಅವಕಾಶ ಆಗಲಿ ಅಂತ ಹೇಳಿಕೊಂಡು ನಾನು ಮತ್ತೊಮ್ಮೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸಲ್ಲಿಸ್ತೇನೆ ಎಲ್ಲ ರೀತಿಯ ಅಭಿವೃದ್ಧಿಗೆ. ಅದರಲ್ಲೂ ವಿಶೇಷವಾಗಿ ನಮಗೆ 2 ಸೇತುವೆಗೆ ಕ್ಯಾಬಿನೆಟ್ನಲ್ಲಿ ಒಂದೇ ದಿವಸ ಶಾಸಕರೆಲ್ಲರಿಗೂ ಕೂಡ 5 ಕೋಟಿ ಕೂಡ ಸಿಕ್ಕುದು ಬಹಳ ಕಷ್ಟ. ಆದರೆ ನಮಗೆ ಕ್ಯಾಬಿನೆಟ್ನಲ್ಲಿ ದಿನೇಶ್ ಗುಂಡೂರಾವ್ ಇದ್ದ ಕಾರಣ ಇಡೀ ನಮ್ಮ ಕ್ಷೇತ್ರಕ್ಕೆ ಒಂದೇ ದಿವಸದಲ್ಲಿ 267 ಕೋಟಿ ಅದು ಬಿಡುಗಡೆ ಆಗಿರೋದು ನಮ್ಮ ಕ್ಷೇತ್ರ ಮಾತ್ರ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಒಂದು ಕೋಟೆಪುರದಿಂದ ಬೋಲಾರಕ್ಕೆ ಸೇತುವೆ, ಅದೇ ಒಂದು ಸಚ್ಪದಿಂದ ತುಂಬೆಗೆ ಸೇತುವೆ. ನಾನು ಈಗಲೇ ತಮಾಷೆ ಹೇಳಿದ್ದೆ, ಕೋಟೆಪುರದಿಂದ ಬೋಲಾರಕ್ಕೆ ಸೇತುವೆ ಇದು ಆಗ್ಲಿಕ್ಕೆ ಉಂಟಾ, ಇದೆಲ್ಲ ಹೇಳಿ ಹೋಗ್ತಾರೆ. ಇದು ಆಗಿ ಬಹಳಷ್ಟು ಚರ್ಚೆ ಆಯಿತು. ಹಾಗೆ ಅದು ಹೇಗೆ ಮಾಡ್ತಾರೆ ಅಂತ ಕೇಳಿ, ಆಗ ನಾನು ಸ್ಪೀಕರ್ ಹೇಗೆ ಆಗಿದ್ದೇನೆ, ಅದೇ ರೀತಿ ಅದು ಕೂಡ ಆಗ್ತದೆ, ಗಡಿಬಿಡಿ ಮಾಡಬೇಕು ಅಂತ ಹೇಳಿದೆ. ಆಗುವಂಥ ಕೆಲಸ ಆಗ್ತಾ ಇದ್ದಾನೆ, ಉತ್ತಮವಾದ ಕೆಲಸ ಮುಖಾಂತರ ಹೋಗುವ ಅದು ಆಟೋಮೆಟಿಕ್ ಕೆಲಸ ಇದೇನೆ. ಆದ್ರೆ ಈ ಸೇತುವೆ ಏನಾದ್ರು ಆದರೆ ಈ ಉಳ್ಳಾಲದ ಅಭಿವೃದ್ಧಿಯನ್ನು ಯಾರನ್ನು ನಿಲ್ಲಿಸಲಿಕ್ಕೆ ಇವತ್ತು ಸಾಧ್ಯ ಇಲ್ಲ. ಅದಕ್ಕಾಗಿ ನಮ್ಮಲ್ಲಿ ಕೊನೆಯದಾಗಿ 2 ಯೋಜನೆ ನಮ್ಮ ಕೈಯಲ್ಲಿದೆ. ಒಂದು ಕಲ್ಲಾಪಿನ ನೇರವಾಗಿ ಸಚ್ಬಗೆ ನಮ್ಮ ಸಮುದ್ರ, ನಮ್ಮ ನದಿ ಬದಿಯಲ್ಲೇ ನಾವೊಂದು ರಸ್ತೆ ನಿರ್ಮಾಣ ಮಾಡುವಂಥದ್ದು. ಅದಕ್ಕಾಗಿ ಈಗಾಗಲೇ 20 ಕೋಟಿ ರೂಪಾಯಲ್ಲಿ ಕೆಲಸ ಇವತ್ತು ಪ್ರಾರಂಭ ಆಗಿದೆ.
ಅದು 5-10 ವರ್ಷ ತಗೊಳ್ಬೋದು ಕಂಪ್ಲೀಟ್ ಆಗಲಿಕ್ಕೆ. ಈ ಬ್ರಿಡ್ಜ್ ಆದ ನಂತರ ನಮ್ಮ ದೊಡ್ಡ ಮಟ್ಟದ ಯೋಜನೆ ಏನಂತ ಹೇಳಿದರೆ, ಈ ಕೋಟೆಪುರದ ಸಮುದ್ರ ಬದಿಯಿಂದ ಹಿಡಿದು ನೇರವಾಗಿ ತಲಪಾಡಿ ಸಮುದ್ರ ಬದಿ ಹೊರಗೆ ಸಮುದ್ರ ಬದಿ ಒಂದು ರಸ್ತೆ ನಿರ್ಮಾಣ ಮಾಡಿ, ಒಂದು ಬಾಂಬೆ ತರ ಮೆರೈನ್ ಡ್ರೈವ್ ಒಂದು ರಸ್ತೆ ನಿರ್ಮಾಣ ಮಾಡಿ ಸುಮಾರು 1200 ಕೋಟಿ ಎರಡು ಯೋಜನೆಗೆ ನಮಗೆ ಬೇಕಾಗೋದು ದೊಡ್ಡ ಮಟ್ಟದ ಯೋಜನೆ. ಅದು ಬಹುಶಃ ಮುಂದಿನ ದಿನಗಳಲ್ಲಿ ಅದು ಯಾರೇ ಇರಲಿ ಪ್ಲ್ಯಾನ್ ಮಾಡಿ ನಾವು ಹಾಕಿ ಬಿಡ್ತೇವೆ, ನಾವಿದ್ರೆ ನಾವಿಡ್ತೇವೆ, ಮುಂದೆ ಬಂದವರು ಮುಂದೆ ಯಾರು ಬಂದರು ಆ ಕೆಲಸ ಮುಂದುವರಿಸ್ಕೊಂಡು ಹೋದರೆ ಈ ಒಂದು ಕ್ಷೇತ್ರದ ಅಭಿವೃದ್ಧಿ ಒಂದು ಟೂರಿಸಮ್ ಇರಲಿ, ಎಜುಕೇಷನ್ ಇರಲಿ, ಶೈಕ್ಷಣಿಕ ಧಾರ್ಮಿಕತೆ ಇರಲಿ, ಎಲ್ಲ ಒಂದು ಈ ಉಳ್ಳಾಲಕ್ಕೆ ದೇವರು ನಮಗೆ ಬೇಕಾಗುವಂಥ ಎಲ್ಲ ಪರಿಸರದ ಸೌಂದರ್ಯ ಕೊಟ್ಟಿದ್ದಾರೆ, ಉತ್ತಮವಾದ ಆರೋಗ್ಯ ಕ್ಷೇತ್ರ ಇಲ್ಲಿ ಕೊಟ್ಟಿದ್ದಾರೆ, ಉತ್ತಮವಾದ ಶೈಕ್ಷಣಿಕ ಕೇಂದ್ರ ಕೊಟ್ಟಿದ್ದಾನೆ. ಇತಿಹಾಸ ಸೈಯದ್ ಮದನಿ ದರ್ಗಾ, ಸೋಮನಾಥ ದೇವಸ್ಥಾನ, ಸೈಂಟ್ ಸೆಬಾಸ್ಟಿಯನ್ ಚರ್ಚ್, ಭಗವತಿ ಕ್ಷೇತ್ರಗಳು, ಮಗುವಿ ಸಂಸ್ಥೆಯವರು, ಬಂಡಿಕೋಟೆಯ ದೇವಸ್ಥಾನಗಳು, ಎಲ್ಲ ಯಾವುದೆಲ್ಲ ಎಲ್ಲ ಜಾತಿ ಧರ್ಮದವರ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿದೆ. ಆದ ಕಾರಣ ಇದನ್ನು ಉಳಿಸಿಕೊಂಡು ಸದುಪಯೋಗ ಮಾಡಿಸಿಕೊಂಡು ದೊಡ್ಡ ಮಟ್ಟದ ಪ್ರವಾಸಿ ಯಾತ್ರಕ್ಕೆ ಪರಿವರ್ತನೆ ಮಾಡಿ ಬೇರೆ ಬೇರೆ ರಾಜ್ಯದ ಮತ್ತು ದೇಶದ ಜನರನ್ನು ಇಲ್ಲಿಗೆ ಆಕರ್ಷಿಸುವ ಕೆಲಸ ಅದು ನಮ್ಮ ಈ ಊರಿನ ಜನತೆಯ ಕೆಲಸ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದ ಕಾರಣ ನೀವು ಪ್ರೀತಿ ವಿಶ್ವಾಸದಿಂದ ಕರೆಕ್ಟಾಗಿರಿ, ಆಟೋಮೆಟಿಕ್ ಆಗಿ ಅತ್ಯಂತ ದೊಡ್ಡ ಸ್ಥಾನಕ್ಕೂ ಅವಕಾಶ ಆಗ್ತದೆ ಹೇಳಿಕೊಳ್ತಾ ನಾನು ಬಹುಶಃ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು ನಿಮ್ಮೆಲ್ಲರ ಆಶೀರ್ವಾದ ನಾನು ಇವತ್ತು ಬೇಡಿಕೊಳ್ಳುತ್ತಾ, ನಾವೆಲ್ಲರೂ ಕೂಡ ಮುಂದಿನ ದಿನಗಳ ಜೊತೆ ಜೊತೆಯಾಗಿ ನಾವು ಈ ಒಂದು ಕ್ಯಾಂಪಸ್ಸನ್ನು ಮಾದರಿಯ ಕ್ಯಾಂಪಸ್ ತಗೊಂಡೋಗಿ ಎಲ್ಲ ಪ್ರಯತ್ನ ಮಾಡೋದು ಹೇಳಿಕೊಳ್ತಾ, ಬಹುಶಃ ನಾನು ನಮ್ಮ ಉಸ್ತುವಾರಿ ಸಚಿವರಿಗೆ ಒಂದೇ ನೆಕ್ಸ್ಟ್ ನಮ್ಮದು ಈ ಪೊಲೀಸ್ ಸ್ಟೇಷನ್ ಅನ್ನು ಬಹುಶಃ ನಾವು ಅಭಿವೃದ್ಧಿ ಪಡಿಸಬೇಕಂತ ಒಂದು ಯೋಜನೆ ಇದೆ. ನಿಮ್ಮೆಲ್ಲರ ಸಹಕಾರ ನಮಗೆ ಅತಿ ಅಗತ್ಯ ಅಂತ ಹೇಳಿಕೊಳ್ತಾ ನಿಮ್ಮೆಲ್ಲರ ಆಶೀರ್ವಾದ ಬೇಡಿಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.